Is a fool, is a fool. Surgical strike ಅನ್ನ ಚುನಾವಣೆಗೆ ಬಳಸ್ಕೊಳ್ಳೋದಿದೆಯಲ್ಲ, ಅದು ತಪ್ಪು, ಮಹಾ ತಪ್ಪು. ಸೈನಿಕರು ಸರ್ಜಿಕಲ್ ಸ್ಟ್ರೈಕ್ ಮಾಡಿರೋರು, ಏರ್ ಸ್ಟ್ರೈಕ್ ಮಾಡಿರೋರು ಯಾರು? ಇವೇನ್ ಗನ್ ತಗೋಗಿದ್ನ ಹೊಡೆಯಕ್ಕೆ? ಇವೇನ್ ಗನ್ ತಗೋಗಿದ್ನ ಹೊಡೆಯಕ್ಕೆ?
ವೀಕ್ಷಕರೇ, ಕೇಳಿದ್ರಲ್ಲ ಹೆಮ್ಮೆಯ ಪ್ರಧಾನಿ ಬಗ್ಗೆ ಎಷ್ಟು ದುರಹಂಕಾರದಿಂದ ಮಾತನಾಡಿದ್ರು ಅಂತ. ಶತ್ರು ದೇಶದ ವಿರುದ್ಧ ಸೈನಿಕರು ಮಾಡಿದ್ದ ಕಾರ್ಯಾಚರಣೆಯನ್ನ ಅವಮಾನಿಸಿದ್ದ ಇದನ್ನ ದುರಹಂಕಾರದ ಪರಮಾವಧಿ ಅಂತ ಹೇಳಬಹುದೇ? ಸಾರ್ವಜನಿಕ ಜೀವನದಲ್ಲಿ ಇರುವಂತಹ ಇಂತಹ ವ್ಯಕ್ತಿಗಳು ಎಂತಹ ಬೇಜವಾಬ್ದಾರಿ ಹೇಳಿಕೆ ಕೊಡ್ತಾರೆ ನೀವೇ ನೋಡಿ. ಪ್ರಧಾನಿ ಮೋದಿ ಸರ್ಜಿಕಲ್ ಸ್ಟ್ರೈಕ್ ಮಾಡೋಕೆ ಗನ್ ತೆಗೆದುಕೊಂಡು ಹೋಗಿದ್ನಾ ಅಂತ ದೇಶದ ಪ್ರಧಾನಿಯನ್ನ ಏಕವಚನದಲ್ಲಿ ಮಾತನಾಡಿದ್ದ ಇವರು ಈಗ ನಮ್ಮ ರಾಜ್ಯದ ಮುಖ್ಯಮಂತ್ರಿ. ಇದಕ್ಕಿಂತ ವಿಪರ್ಯಾಸ ಇನ್ನೊಂದಿಲ್ಲ. ಮೋದಿ ಮಾಡಿದ್ನಾ ಅಂತ ಕೇಳುವ ಇವರು ಹತ್ತು ಕೆಜಿ ಅಕ್ಕಿ ಫ್ರೀ ಕೊಡ್ತೀನಿ ಅಂತ ಸ್ಟೇಜ್ ಮೇಲೆ ಎಗರಾಡಿದ್ರಲ್ಲ, ಅದನ್ನ ಇವರೇ ಉತ್ತು ಬಿತ್ತು ಬೆಳೆದು ಕೊಡ್ತಾರಾ? ಕರೆಂಟ್ ಫ್ರೀ ಕೊಡ್ತೀನಿ ಅಂದ್ರಲ್ಲ, ಇವರೇ ಕರೆಂಟ್ ಉತ್ಪಾದಿಸಿ ಕೊಡ್ತಿದ್ದಾರಾ? ಮಹಿಳೆಯರಿಗೆ ಬಸ್ ಪ್ರಯಾಣ ಫ್ರೀ ಅಂದ್ರಲ್ಲ, ಬಸ್ ಇವರೇ ನಿರ್ಮಿಸಿದ್ದಾರಾ? ಬಸ್ ಡ್ರೈವ್ ಮಾಡೋದು ಇವರೇನಾ? ಕಂಡಕ್ಟರ್ ಕೂಡ ಇವರೇನಾ? ಅಲ್ಲ ತಾನೆ. ಎಲ್ಲಕ್ಕಿಂತ ಮಿಗಿಲಾಗಿ ಗೃಹಿಣಿಯರಿಗೆ ಎರಡು ಸಾವಿರ ರೂಪಾಯಿ, ನಿರುದ್ಯೋಗಿಗಳಿಗೆ ಮೂರು ಸಾವಿರ ರೂಪಾಯಿ ಅಂತೆಲ್ಲ ಎಗರಾಡಿದ್ರಲ್ಲ, ಇವರ ಸ್ವಂತ ಹಣದಿಂದ ಕೊಡ್ತಿದ್ದಾರಾ? ಇವರು ಕೊಡುವುದು ಕೂಡ ಜನರ ಟ್ಯಾಕ್ಸ್ ಹಣದಿಂದಲೇ ತಾನೆ. ಎಲ್ಲ ಜನರ ಹಣದಿಂದಲೇ ಕೊಟ್ಟು ಇದು ಕಾಂಗ್ರೆಸ್ ಸರ್ಕಾರ ಕೊಟ್ಟಿದ್ದು ಅಂತ ಬೀಗೋದು ಇವರೇ ಅಲ್ವೇ? ಹೀಗಿದ್ದಾಗ ತಾವು ಹೇಳಿದ್ದ ಮಾತನ್ನ ಒಮ್ಮೆ ತಮಗೆ ತಾವೇ ಕೇಳಿಕೊಳ್ಳಿ. ಆಗ ನರೇಂದ್ರ ಮೋದಿ ಬಗ್ಗೆ ಮಾತನಾಡಿದ ಮಾತುಗಳು ನುಂಗಿಕೊಳ್ಳೋದೇ ಸರಿ ಅನ್ಸ್ಬಿಡುತ್ತೆ. ಇಷ್ಟೆಲ್ಲ ಹೇಳುವ ತಾವು ನೀವ್ ಕೊಟ್ಟ ಫ್ರೀ ಬೀಸ್ಗಳಿಗೆ ನಿಮ್ಮ ಹೆಸರನ್ಯಾಕೆ ಇಟ್ಟಿದ್ದೀರಿ ಸಿದ್ದರಾಮಯ್ಯನವರೇ? ಕೋವಿಡ್ ಸರ್ಟಿಫಿಕೇಟ್ ಮೇಲೆ ಮೋದಿಜಿಯ ಫೋಟೋ ಹಾಕಿದ್ದಕ್ಕೆ ಬಾಯಿಗೆ ಬಂದಂತೆ ಮಾತನಾಡಿದ್ದ ನೀವುಗಳು ನಮ್ಮ ಟ್ಯಾಕ್ಸ್ ಹಣದಿಂದ ಕೊಡುವ ಬಿಟ್ಟಿ ಭಾಗ್ಯಗಳಿಗೆ ನಿಮ್ಮ ಫೋಟೋ ಯಾಕೆ ಹಾಕಿಸ್ತಿದ್ದೀರಾ? ಈ ಪ್ರಶ್ನೆಗಳನ್ನ ಪ್ರಜ್ಞಾವಂತ ಜನರು ಕೇಳಲು ಶುರು ಮಾಡಿದ್ರೆ ನಿಮ್ಮ ಬುಡ ಅಲ್ಲಾಡಿ ಹೋಗುತ್ತೆ.